KSEAB ಮಾದರಿ ಪ್ರಶ್ನೆ ಪತ್ರಿಕೆ 1 ವಿಜ್ಞಾನ ವಿಷಯದ ಜೀವವಿಜ್ಞಾನ ಭಾಗದ ಉತ್ತರಗಳು. ಪ್ರಾರಂಭದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು. ಪ್ಲಾಸ್ಮೋಡಿಯಂನ ಸಂತಾನೋತ್ಪತ್ತಿ ಕ್ರಿಯೆಯ ವಿಧ. ಪ್ಲಾಸ್ಮೋಡಿಯಂ ಬಹುವಿದಳನ ವಿಧಾನದಿಂದ ಸಂತಾನೋತ್ಪತ್ತಿಯನ್ನು ಮಾಡುತ್ತೆ. ಮುಂದಿನ ಪ್ರಶ್ನೆ, ಪೈರುವೇಟ್ ಸ್ನಾಯುಕೋಶದಲ್ಲಿ ಎಕ್ಸ್ ಮತ್ತು ಶಕ್ತಿಯನ್ನು ಬಿಡುಗಡೆ ಮಾಡ್ತಾ ಇದೆ. ಹಾಗಾದರೆ ಇಲ್ಲಿ ಎಕ್ಸ್ ಏನನ್ನು ಪ್ರತಿನಿಧಿಸುತ್ತೆ ಅಂತ ಅಂದರೆ ಲ್ಯಾಕ್ಟಿಕ್ ಆಮ್ಲ. ಇದು ಆಕ್ಸಿಜನ್ ಕೊರತೆಯಲ್ಲಿ ಉಂಟಾಗುವಂತಹ ಕ್ರಿಯೆಯಾಗಿದೆ. ಮುಂದಿನ ಪ್ರಶ್ನೆ, ಚಿತ್ರ ಎ ಮತ್ತು ಚಿತ್ರ ಬಿ ಯಲ್ಲಿ ಕೊಟ್ಟಿರುವಂತಹ ಸ್ತ್ರೀ ಸಂತಾನೋತ್ಪತ್ತಿ ವ್ಯೂಹದ ರಚನೆಗಳನ್ನು ಗಮನಿಸಿ ಈ ಚಿತ್ರಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಇಲ್ಲಿ ಚಿತ್ರ ಎ, ಚಿತ್ರ ಬಿ ಎರಡನ್ನು ಗಮನಿಸಿದಾಗ ಎ ಚಿತ್ರಕ್ಕೆ ಹೋಲಿಸಿದರೆ ಬಿ ಚಿತ್ರದಲ್ಲಿ ಫೆಲೋಪಿಯನ್ ನಾಳ ಅಥವಾ ಅಂಡನಾಳವನ್ನು ಇಲ್ಲಿ ಕಟ್ ಮಾಡಿದ್ದಾರೆ. ಹಾಗಾಗಿ ಬಿ ಚಿತ್ರದಲ್ಲಿ ನಿಷೇಚನ ಕ್ರಿಯೆ ನಡೆಯೋದಿಲ್ಲ, ಬರೀ ಎ ಚಿತ್ರದಲ್ಲಿ ಮಾತ್ರ ನಿಷೇಚನ ಕ್ರಿಯೆ ನಡೆಯುತ್ತೆ. ಹಾಗಾಗಿ ಸರಿಯಾದ ಉತ್ತರ ಸಿ. 1 ಅಂಕದ ಪ್ರಶ್ನೆಗಳು. ತೆರೆದ ಪತ್ರರಂಧ್ರದ ಚಿತ್ರವನ್ನು ಬರೆಯಿರಿ. ಇಲ್ಲಿ ಈ ಚಿತ್ರವನ್ನು ಮಾತ್ರ ಬರೆಯಬೇಕಾಗತ್ತೆ, ಮುಚ್ಚಿದ ಪತ್ರರಂಧ್ರದ ಚಿತ್ರವನ್ನು ಬರೆಯುವಂತಹ ಅವಶ್ಯಕತೆ ಬರೋದಿಲ್ಲ. ಇದಕ್ಕೆ 1 ಅಂಕ. ಮುಂದಿನ ಪ್ರಶ್ನೆ, ಲೈಂಗಿಕ ಸಂತಾನೋತ್ಪತ್ತಿಯು ಹೆಚ್ಚು ಭಿನ್ನತೆಗಳನ್ನು ಉಂಟು ಮಾಡುತ್ತದೆ ಏಕೆ? ಭಿನ್ನತೆಗಳು ಅಂತಂದರೆ ವ್ಯತ್ಯಾಸಗಳು. ಇಲ್ಲಿ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಮಿಯಾಸಿಸ್ ಮೂಲಕ ಲಿಂಗಾಣುಗಳು ಉಂಟಾಗಿ ಎರಡು ಪೋಷಕ ಜೀವಿಗಳ ಆನುವಂಶೀಯ ವಸ್ತು ಸಂಯೋಗವಾಗುವುದರಿಂದ ಲೈಂಗಿಕ ಸಂತಾನೋತ್ಪತ್ತಿ ಹೆಚ್ಚು ಭಿನ್ನತೆಗಳನ್ನು ಉಂಟು ಮಾಡುತ್ತೆ. ಮುಂದಿನ ಪ್ರಶ್ನೆ, ಜೈವಿಕ ವಿಘಟನೀಯವಲ್ಲದ ವಸ್ತುಗಳ ಬಳಕೆಯನ್ನು ಮಿತಗೊಳಿಸಲೇಬೇಕು ಏಕೆ? ಪರಿಸರದಲ್ಲಿ ಇದು ದೀರ್ಘಕಾಲದವರೆಗೆ ಉಳಿಯುತ್ತೆ, ಏಕೆಂದರೆ ಇದು ಜೈವಿಕ ವಿಘಟನೀಯವಾಗದೇ ಇರುವಂತಹ ವಸ್ತುವಾಗಿದೆ. ಇದರಿಂದ ಪರಿಸರ ಮಾಲಿನ್ಯ ಉಂಟಾಗುತ್ತೆ, ಜೀವಿಗಳಿಗೆ ಹಾನಿ ಉಂಟು ಮಾಡುತ್ತೆ. 2 ಅಂಕದ ಪ್ರಶ್ನೆಗಳು. ಓಝೋನ್ ಪದರವು ಹೇಗೆ ಉಂಟಾಗಿದೆ? ಓಝೋನ್ ಪದರದ ರಕ್ಷಣೆ ಅತ್ಯಗತ್ಯವಾಗಿದೆ ಏಕೆ? ಕಾರಣಗಳನ್ನು ಕೊಡಿ. ಓಝೋನ್ ಪದರದ ಉಂಟಾಗುವಿಕೆಯನ್ನು ನಾವು ನೋಡಬೇಕಾದ್ರೆ ಇಲ್ಲಿ 2 ಸಮೀಕರಣಗಳು ಬಹುಮುಖ್ಯವಾಗಿದ್ದಾವೆ. ಮೊದಲನೆಯದು, ಆಕ್ಸಿಜನ್ ಅಣುವಿನ ಮೇಲೆ ನೇರಳಾತೀತ ಕಿರಣ ಬಿದ್ದಾಗ ಆಕ್ಸಿಜನ್ ಪರಮಾಣುಗಳಾಗಿ ವಿಭಜನೆ ಹೊಂದುತ್ತೆ. ಆಕ್ಸಿಜನ್ ಪರಮಾಣುವು ಆಕ್ಸಿಜನ್ ಅಣುವಿನೊಂದಿಗೆ ವರ್ತಿಸಿ ಓಝೋನ್ ಉಂಟಾಗುತ್ತೆ. ಇಲ್ಲಿ ಓಝೋನ್ ಪದರದ ರಕ್ಷಣೆ ಅತ್ಯಗತ್ಯ, ಏಕೆಂದರೆ ನೇರಳಾತೀತ ಕಿರಣಗಳು ಭೂಮಿಗೆ ಬರದಂತೆ ತಡೆಯುತ್ತೆ. ಭೂಮಿಯ ಮೇಲಿನ ಜೀವಿಗಳ ಉಳಿವಿಗೂ ಕೂಡ ಇದು ಕಾರಣವಾಗಿರುತ್ತೆ. ಈ ಪ್ರಶ್ನೆಗೆ ಅಥವಾ ಅನ್ನುವಂತಹ ಇನ್ನೊಂದು ಪ್ರಶ್ನೆ ಇದೆ. ಜಲಪರಿಸರ ವ್ಯವಸ್ಥೆಯ ಆಹಾರ ಸರಪಳಿಗೆ ಒಂದು ಉದಾಹರಣೆಯನ್ನು ಕೊಡಿ. ಮೂರನೇ ಪೋಷಣಾ ಸ್ತರದಲ್ಲಿರುವ ಜೀವಿಗಳ ಸಂಖ್ಯೆಯು ಹೆಚ್ಚಾದರೆ ಇದು ಆ ಆಹಾರ ಸರಪಳಿಯ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತದೆ? ಉತ್ತರ, ಜಲಪರಿಸರ ವ್ಯವಸ್ಥೆಗೆ ಒಂದು ಉದಾಹರಣೆ ನೋಡೋದಾದರೆ ಶೈವಲಗಳು.
ಅದನ್ನು ಕೀಟಗಳು ತಿನ್ನುತ್ತೆ, ಅದನ್ನು ಚಿಕ್ಕ ಮೀನುಗಳು ತಿನ್ನುತ್ತೆ, ಚಿಕ್ಕ ಮೀನುಗಳನ್ನು ದೊಡ್ಡ ಮೀನು ತಿನ್ನುತ್ತೆ. ಇಲ್ಲಿ ಮೂರನೇ ಪೋಷಣಾ ಸ್ತರಗಳಲ್ಲಿರುವಂತಹ ಜೀವಿಗಳು ಹೆಚ್ಚಾದರೆ ಎರಡನೇ ಪೋಷಣಾ ಸ್ತರದಲ್ಲಿರುವಂತಹ ಜೀವಿಗಳ ಸಂಖ್ಯೆ ಕಡಿಮೆಯಾಗುತ್ತೆ. ಏಕೆ ಅಂತಂದರೆ ಇದು ಹೆಚ್ಚಾಗಿ ಇದನ್ನು ಭಕ್ಷಿಸುತ್ತೆ. ಇದರಿಂದ ಆಹಾರ ಸರಪಳಿಯಲ್ಲಿ ವ್ಯತ್ಯಯವಾಗುತ್ತೆ, ಪರಿಸರದಲ್ಲಿ ಅಸಮತೋಲನವೂ ಕೂಡ ಉಂಟಾಗುತ್ತೆ. ಮುಂದಿನ ಪ್ರಶ್ನೆ, ದುಂಡಾದ ಬೀಜವನ್ನು ಉತ್ಪಾದಿಸುವ RR ಬಟಾಣಿ ಸಸ್ಯವನ್ನು ಸುಕ್ಕಾದ ಬೀಜವನ್ನು ಉತ್ಪಾದಿಸುವ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಲಾಗಿದೆ. F2 ಪೀಳಿಗೆಯಲ್ಲಿ ದೊರೆಯುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ನ ಸಹಾಯದಿಂದ ತಿಳಿಸಿ. ಸಸ್ಯ ವಿಧಗಳ ಜೀನ್ ನಮೂನೆ ಅನುಪಾತವನ್ನು ಬರೆಯಿರಿ. ಇಲ್ಲಿ ಪೋಷಕ ಸಸ್ಯಗಳು RR, ಇದು ದುಂಡಾದ ಬೀಜವನ್ನು ಉಂಟು ಮಾಡುತ್ತೆ. ಚಿಕ್ಕಕ್ಷರ ಆರ್ಗಳಿದ್ರೆ ಅದು ಸುಕ್ಕಾದ ಬೀಜಗಳನ್ನು ಉಂಟು ಮಾಡುತ್ತೆ. ಇವುಗಳಿಂದ ಲಿಂಗಾಣುಗಳಾಗುವಾಗ ಯಾವುದಾದರೂ ಒಂದು ವರ್ಣತಂತು ಮಾತ್ರ ಅಲ್ಲಿ ಲಿಂಗಾಣುವಿಗೆ ವರ್ಗಾವಣೆಯಾಗುತ್ತೆ. ಇವೆರಡೂ ಕೂಡ ನಿಷೇಚನ ಹೊಂದಿದ ಮೇಲೆ F1 ಪೀಳಿಗೆಯಲ್ಲಿ ದೊಡ್ಡಕ್ಷರ ಆರ್ ಚಿಕ್ಕಕ್ಷರ ಆರ್ ಇರುವಂತಹ ಜೀನ್ಗಳಿರುತ್ತೆ. ಇಲ್ಲಿ ದುಂಡಾದ ಬೀಜವನ್ನು ಉತ್ಪತ್ತಿ ಮಾಡುತ್ತೆ. ಏಕೆ ಅಂತಂದರೆ ದೊಡ್ಡಕ್ಷರ ಆರ್ ಪ್ರಬಲವಾಗಿರುತ್ತೆ. ಈ F1 ಪೀಳಿಗೆಗೆ ನಾವು ಅದಕ್ಕೆ F2 ಪೀಳಿಗೆ ಚಕ್ಕರ್ ಬೋರ್ಡ್ ಈ ರೀತಿ ಬರ್ದಾಗ ಇಲ್ಲಿ ದೊಡ್ಡ ಅಕ್ಷರ ಆರ್ ಇರುವಂಥದ್ದು, ಇಲ್ಲೂ ದೊಡ್ಡ ಅಕ್ಷರ ಆರ್ ಇದೆ, ಇಲ್ಲೂ ದೊಡ್ಡ ಅಕ್ಷರ ಆರ್ ಇದೆ. ಹಾಗಾಗಿ ಇಲ್ಲಿ ಅನುಪಾತದಲ್ಲಿ ದುಂಡಾದ ಬೀಜವನ್ನು ಉಂಟು ಮಾಡುವಂತಹ ಸಸ್ಯಗಳು ಮೂರಿರುತ್ತೆ, ಹಾಗೆ ಸುಕ್ಕಾದ ಬೀಜಗಳನ್ನು ಉಂಟು ಮಾಡುವಂತಹ ಸಸ್ಯ ಒಂದಾಗಿರುತ್ತೆ. ಇದರಲ್ಲಿ ಜೀನ್ ನಮೂನೆ ಅನುಪಾತ ಬಂದಾಗ ಎರಡೂ ದೊಡ್ಡ ಅಕ್ಷರ ಇರುವಂಥದ್ದು ಒಂದಿದೆ, ಒಂದು ಮೊದಲನೇ ದೊಡ್ಡದು ಮತ್ತು ಎರಡನೇ ಚಿಕ್ಕದಿರುವಂಥದ್ದು ಎರಡಿದ್ದಾವೆ, ಹಾಗೆ ಎರಡೂ ಕೂಡ ಚಿಕ್ಕದಿರೋದು ಒಂದಿದೆ. 3 ಅಂಕದ ಪ್ರಶ್ನೆಗಳು. ಮಾನವರಲ್ಲಿ ಮಗುವಿನ ಲಿಂಗವು ಹೇಗೆ ನಿರ್ಧರಿತವಾಗುತ್ತದೆ? ತಾಯಿಯಲ್ಲಿ XX ಲಿಂಗವರ್ಣತಂತುಗಳು ಇರ್ತವೆ ಮತ್ತು ತಂದೆಯು XY ವರ್ಣತಂತುಗಳನ್ನು ಹೊಂದಿರ್ತಾರೆ. ತಂದೆಯಿಂದ X ವರ್ಣತಂತುಗಳನ್ನು ಪಡೆದ ಮಗುವು ಹೆಣ್ಣಾಗಿರುತ್ತೆ, ಹಾಗೆ ತಂದೆಯಿಂದ Y ಲಿಂಗವರ್ಣತಂತುಗಳನ್ನು ಪಡೆದ ಮಗುವು ಗಂಡಾಗಿರುತ್ತೆ. ಈ ರೀತಿ ವಿವರಣೆ ರೂಪದಲ್ಲಿ ಬೇಕಾದರೂ ಬರಿಬೋದು ಅಥವಾ ಈ ರೀತಿಯಾಗೂ ಕೂಡ ಬರಿಬೋದು. ಹೆಣ್ಣಲ್ಲಿ XX ವರ್ಣತಂತು ಇರುತ್ತೆ, ಗಂಡಲ್ಲಿ XY ವರ್ಣತಂತು ಇರುತ್ತೆ, ಲಿಂಗಾಣುವಾಗುವಾಗ ಅಲ್ಲಿ X ವರ್ಣತಂತು ಇರುತ್ತೆ. ಇದು ಗಂಡು ನಲ X ವರ್ಣತಂತು ಜೊತೆ ಸೇರಿಕೊಂಡಾಗ ಅದು ಹೆಣ್ಣಾಗಿರುತ್ತೆ, Y ವರ್ಣತಂತು ಜೊತೆ ಸೇರಿಕೊಂಡಾಗ ಅದು ಗಂಡಾಗಿರುತ್ತೆ. ಇದನ್ನಾದರೂ ಬರಿಬೋದು. ಅಥವಾ ಮುಂದಿನ ಪೀಳಿಗೆಯ ಪ್ರಜನನ ಕೋಶಗಳಿಗೆ ಪೋಷಕ ಜೀವಿಯ ಗುಣಗಳು ಸ್ವತಂತ್ರವಾಗಿ ಅನುವಂಶೀಯವಾಗಿರುತ್ತದೆ ಎಂದು ಮೆಂಡಲನ ಪ್ರಯೋಗಗಳು ಹೇಗೆ ತೋರಿಸುತ್ತವೆ? ಇದನ್ನು ವಿವರಣಾತ್ಮಕವಾಗಿ ಬರಿಬೋದು ಅಥವಾ ಈ ರೀತಿ ಕೂಡ ಬೇಕಾದರೆ ಬರಿಬೋದು. ಇಲ್ಲಿ ದ್ವಿತಳೀಕರಣದ ಚಕ್ಕರ್ ಬೋರ್ಡ್ ಇದೆ, ಅದನ್ನು ಪೂರ್ಣವಾಗಿ ಬರೆದರೆ ಪೂರ್ಣ ಅಂಕ ಸಿಗುತ್ತೆ. RR YY RR YY, ದೊಡ್ಡ ಅಕ್ಷರ ಆರ್ ಚಿಕ್ಕ ಅಕ್ಷರ Y, small R capital Y ಎರಡು ಸೇರಿಕೊಂಡಾಗ F1 ಪೀಳಿಗೆಯಲ್ಲಿ ದುಂಡಾದ ಹಳದಿ ಬೀಜಗಳನ್ನು ಉಂಟು ಮಾಡುವಂತಹ ಸಸ್ಯ ಇರುತ್ತೆ. ಇದು ನಂತರ ಲಿಂಗಾಣುಗಳಾಗಿ ಈ ರೀತಿ ಸ್ವತಂತ್ರವಾಗಿ ಅದು ವಿಂಗಡಣೆಯಾಗಿದೆ. ಇಲ್ಲಿ ನಾವು ಗಮನಿಸ್ಬೋದು. ಇದನ್ನು F2 ಪೀಳಿಗೆಗೆ ನಾವು ನೋಡಿದಾಗ ಈ ರೀತಿಯಾದಂತಹ ಚಕ್ಕರ್ ಬೋರ್ಡ್ ಇರುತ್ತೆ. ಕೊನೆಗೆ ವ್ಯಕ್ತರೂಪ ಅನುಪಾತ ಇಷ್ಟು ಬರುತ್ತೆ.
ನಿರ್ದಿಷ್ಟ ದಿಕ್ಕಿನ ಕಡೆಗೆ ಬಳ್ಳಿಗಳ ಸಸ್ಯಗಳು ತೋರಿಕೆ ಚಲನೆಯಲ್ಲಿ ದ್ಯುತಿ ಅನುವರ್ತನೆ, ಸ್ಪರ್ಶಾನುವರ್ತನೆ ಮತ್ತು ರಾಸಾಯನಿಕ ಅನುವರ್ತನೆಗಳು ಹೇಗೆ ಸಮನ್ವಯಗೊಂಡಿದೆ? ದ್ಯುತಿ ಅನುವರ್ತನೆ ಏನಂತಂದರೆ ಬೆಳಕಿನ ಕಡೆಗೆ ಬಾಗುತ್ತೆ ಹಾಗೂ ಬೆಳಕಿಗೆ ವಿರುದ್ಧ ದಿಕ್ಕಿನಲ್ಲಿ ಹೆಚ್ಚು ಬೆಳವಣಿಗೆಯನ್ನು ಉಂಟು ಮಾಡುತ್ತೆ. ಸ್ಪರ್ಶಾನುವರ್ತನೆ ಇದಕ್ಕೆ ಸ್ಪರ್ಶಕ್ಕೆ ಅನುಗುಣವಾಗಿ ಆಧಾರದ ಸುತ್ತ ಬಳ್ಳಿಗಳು ಬೆಳವಣಿಗೆಗೆ ಸಹಾಯವನ್ನು ಮಾಡುತ್ತೆ. ರಾಸಾಯನಿಕ ವರ್ತನೆ ಅಂತಂದರೆ ಇಲ್ಲಿ ಆಕ್ಸಿನ್ ಹಾರ್ಮೋನ್ ಉತ್ಪತ್ತಿಯಾಗುತ್ತೆ, ಇದರಿಂದ ಅದು ಹೆಚ್ಚು ಉದ್ದವಾಗಿ ಬೆಳವಣಿಗೆ ಆಗೋದಕ್ಕೆ ಅದು ಸಹಾಯವನ್ನು ಮಾಡುತ್ತೆ. ಹೀಗೆ ಎಲ್ಲ ಅನುವರ್ತನೆಗಳು ಒಟ್ಟಾಗಿ ಸೇರಿ ಬಳ್ಳಿಗಳ ಬೆಳವಣಿಗೆಗೆ ಅದು ಸಹಾಯವನ್ನು ಮಾಡುತ್ತೆ. ಅಥವಾ ಅನ್ನುವಂಥ ಪ್ರಶ್ನೆ ಇದೆ. ನಮ್ಮ ದೇಹದಲ್ಲಿ ಇನ್ಸುಲಿನ್, ಈಸ್ಟ್ರೋಜನ್ ಮತ್ತು ಥೈರಾಕ್ಸಿನ್ ಹಾರ್ಮೋನುಗಳ ಪಾತ್ರವೇನು? ಇನ್ಸುಲಿನ್ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುತ್ತೆ. ಈಸ್ಟ್ರೋಜನ್ ಸ್ತ್ರೀಯರಲ್ಲಿ ದ್ವಿತೀಯ ಹಂತದ ಲೈಂಗಿಕ ಗುಣಲಕ್ಷಣಗಳ ಬೆಳವಣಿಗೆಗೆ ಹಾಗೂ ಋತುಚಕ್ರವನ್ನು ನಿಯಂತ್ರಿಸುತ್ತೆ. ಥೈರಾಕ್ಸಿನ್ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುತ್ತೆ ಮತ್ತು ದೇಹದ ಸಮತೋಲನವನ್ನು ಕೂಡ ಇದು ನಿಯಂತ್ರಿಸುತ್ತೆ. ಹೀಗೆ ಮೂರರ ಕಾರ್ಯಗಳನ್ನು ಕೂಡ ಬರಿಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಪರಕೀಯ ಪರಾಗಸ್ಪರ್ಶ ಅಂದ್ರೇನು? ನಿಷೇಚನದ ನಂತರ ಹೂವಿನಲ್ಲಾಗುವಂತಹ ಬದಲಾವಣೆಗಳೇನು? ಒಂದು ಹೂವಿನ ಪರಾಗರೇಣುವು ಮತ್ತೊಂದು ಹೂವಿನ ಶಲಾಕಾಗ್ರವನ್ನು ತಲುಪುವ ಪ್ರಕ್ರಿಯೆಯನ್ನು ಪರಕೀಯ ಪರಾಗಸ್ಪರ್ಶ ಅಂತ ಕರಿತೀವಿ. ನಿಷೇಚನ ಅಂತಂದರೆ ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸೇರುವಂತಹ ಪ್ರಕ್ರಿಯೆ. ಇಲ್ಲಿ ನಿಷೇಚನ ಆದ ಮೇಲೆ ಅಂಡಾಣುವಿನ ಒಳಗೆ ಯುಗ್ಮಜವು ಹಲವು ಬಾರಿ ವಿಭಜನೆ ಹೊಂದಿ ಭ್ರೂಣವನ್ನು ಉಂಟು ಮಾಡುತ್ತೆ. ಹೂವಿನ ಪುಷ್ಪದಳ, ಪುಷ್ಪಪತ್ರ, ಕೇಸರ, ಶಲಾಕ ನಳಿಕೆ ಮತ್ತು ಶಲಾಕಾಗ್ರಗಳು ಸುಕ್ಕಾಗಿ ಉದುರಿ ಹೋಗ್ತವೆ. ಅಂಡಾಣುವು ನಿಧಾನವಾಗಿ ಬೀಜವಾಗಿ ಪರಿವರ್ತನೆಗೊಳ್ಳುತ್ತದೆ. ಅಂಡಾಶಯವು ಕ್ಷಿಪ್ರವಾಗಿ ಬೆಳೆದು ಮಾಗಿ ಹಣ್ಣಾಗುತ್ತದೆ. 4 ಅಂಕದ ಪ್ರಶ್ನೆ. ಇಲ್ಲಿ ಮಾನವನ ಮೆದುಳಿನ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆದು ಮಹಾಮಸ್ತಿಷ್ಕ, ಅನುಮಸ್ತಿಷ್ಕವನ್ನು ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮಹಾಮಸ್ತಿಷ್ಕ, ಇದು ಅನುಮಸ್ತಿಷ್ಕ. ಇಲ್ಲಿ ಚಿತ್ರಕ್ಕೆ 3 ಅಂಕ, ಭಾಗಗಳಿಗೆ ಅರ್ಧರ್ಧ ಅಂಕಗಳು, ಒಟ್ಟು 4 ಅಂಕ. ಕೊನೆಯ ಪ್ರಶ್ನೆ 5 ಅಂಕದ ಪ್ರಶ್ನೆ. ಮಾನವರಲ್ಲಿ ಸಣ್ಣ ಕರುಳಿನಲ್ಲಿ ಜರುಗುವ ಜೀರ್ಣಕ್ರಿಯೆಯ ಪ್ರಕ್ರಿಯೆಯನ್ನು ವಿವರಿಸಿ. ನಮ್ಮ ದೇಹದಲ್ಲಿ ಇಮ್ಮಡಿ ಪರಿಚಲನೆಯನ್ನು ಪ್ರಾಮುಖ್ಯತೆಯನ್ನು ತಿಳಿಸಿ. ಬಿ ಕ್ಸೈಲಮ್ ಅಂಗಾಂಶ ಮತ್ತು ಫ್ಲೋಯಮ್ ಅಂಗಾಂಶಗಳ ನಡುವಿನ ವ್ಯತ್ಯಾಸಗಳೇನು? ಎ ಪ್ರಶ್ನೆಗೆ ಮಾನವರಲ್ಲಿ ಸಣ್ಣ ಕರುಳಲ್ಲಿ ಜರುಗುವ ಜೀರ್ಣಕ್ರಿಯೆಯ ಪ್ರಕ್ರಿಯೆ ಏನು ಅಂತಂದರೆ, ಯಕೃತ್ನಿಂದ ಸ್ರವಿಕೆಯಾಗುವಂತಹ ಪಿತ್ತರಸ ಆಹಾರವನ್ನು ಕ್ಷಾರೀಯಗೊಳಿಸುತ್ತೆ ಮತ್ತು ದೊಡ್ಡ ಕೊಬ್ಬಿನ ಕಣಗಳನ್ನು ಚಿಕ್ಕ ಚಿಕ್ಕ ಕಣಗಳಾಗಿ ವಿಭಜನೆಯಾಗುತ್ತೆ. ಮೇದೋಜೀರಕ ಗ್ರಂಥಿ ಸ್ರವಿಸುವ ಟ್ರಿಪ್ಸಿನ್ ಕಿಣ್ವವು ಪ್ರೋಟೀನನ್ನು ಜೀರ್ಣಿಸುತ್ತದೆ. ಮೇದೋಜೀರಕ ಗ್ರಂಥಿ ಸ್ರವಿಸುವಂತಹ ಲೈಪೇಸ್ ಕಿಣ್ವವು ಕೊಬ್ಬಿನ ಎಮಲ್ಸೀಕರಣವನ್ನು ಮಾಡುತ್ತೆ.
ಸಣ್ಣ ಕರುಳಿನ ಭಿತ್ತಿಯಲ್ಲಿರುವ ಗ್ರಂಥಿಗಳು ಕರುಳಿನ ರಸವನ್ನು ಸ್ರವಿಸುತ್ತೆ. ಈ ರಸದಲ್ಲಿರುವಂತಹ ಕಿಣ್ವಗಳು ಪ್ರೋಟೀನನ್ನು ಅಮೈನೋ ಆಮ್ಲವಾಗಿ ಪರಿವರ್ತಿಸುತ್ತೆ. ಹಾಗೆಯೇ ಸಂಕೀರ್ಣ ಕಾರ್ಬೋಹೈಡ್ರೇಟ್ಗಳನ್ನು ಗ್ಲೂಕೋಸ್ ಆಗಿ ಪರಿವರ್ತಿಸುತ್ತೆ. ಕೊಬ್ಬನ್ನು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತನೆ ಮಾಡುತ್ತೆ. ಕರುಳಿನ ಆಕಾರದಲ್ಲಿರುವಂತಹ, ಕರುಳಿನಲ್ಲಿ ಬೆರಳಿನ ಆಕಾರದಲ್ಲಿರುವಂತಹ ರಚನೆಗಳು ವಿಲ್ಲೈಗಳು ಜೀರ್ಣವಾದ ಆಹಾರವನ್ನು ಹೀರ್ಕೊಂಡು ರಕ್ತಕ್ಕೆ ಸಾಗಿಸುತ್ತೆ. ಹಾಗೆ ಇಲ್ಲಿ ಎ ಪ್ರಶ್ನೆಯಲ್ಲೇ ಇನ್ನೊಂದಿದೆ, ನಮ್ಮ ದೇಹದಲ್ಲಿ ಇಮ್ಮಡಿ ಪರಿಚಲನೆ ಪ್ರಾಮುಖ್ಯತೆಯನ್ನು ತಿಳಿಸಿ. ಇಲ್ಲಿ ನಮ್ಮ ದೇಹದಲ್ಲಿ ಆಕ್ಸಿಜನ್ ಸಹಿತ ಮತ್ತು ರಹಿತ ರಕ್ತವನ್ನು ಪ್ರತ್ಯೇಕಿಸುತ್ತೆ, ಹೆಚ್ಚು ಆಮ್ಲಜನಕವನ್ನು ಸರಬರಾಜು ಮಾಡುತ್ತೆ. ಇದರಿಂದ ಹೆಚ್ಚು ಶಕ್ತಿ ಬಿಡುಗಡೆಯಾಗುತ್ತೆ, ಜೊತೆಗೆ ಸಮನಾದ ದೇಹದ ಉಷ್ಣತೆಯನ್ನು ನಿಯಂತ್ರಿಸುತ್ತೆ. ಬಿ ಕ್ಸೈಲಮ್ ಅಂಗಾಂಶ ಫ್ಲೋಯಂ ಅಂಗಾಂಶಗಳ ಬಿ ಕ್ಸೈಲಮ್ ಅಂಗಾಂಶ ಮತ್ತು ಫ್ಲೋಯಂ ಅಂಗಾಂಶಗಳ ನಡುವಿನ ವ್ಯತ್ಯಾಸಗಳನ್ನು ಇಲ್ಲಿ ಕೇಳಿದರೆ, ಕ್ಸೈಲಮ್ ಅಂಗಾಂಶ ನೀರು ಮತ್ತು ಲವಣಗಳನ್ನು ಬೇರಿನಿಂದ ಸಾಗಿಸುತ್ತೆ, ಫ್ಲೋಯಂ ಅಂಗಾಂಶ ಆಹಾರವನ್ನು ಸಾಗಿಸುತ್ತೆ. ಇಲ್ಲಿ ನೀರು ಏಕಮುಖ ಸಂಚಾರವಾಗಿರುತ್ತೆ, ಇಲ್ಲಿ ಆಹಾರ ದ್ವಿಮುಖವಾಗಿ ಸಂಚಾರವನ್ನು ಮಾಡುತ್ತೆ. ಇಲ್ಲಿ ಶೋಷಣಾ ಒತ್ತಡದಿಂದ ಇಲ್ಲಿ ನೀರಿನ ಚಲನೆ ನಿಯಂತ್ರಿಸುತ್ತೆ, ಆಹಾರದ ಚಲನೆ ಅಭಿಸರಣ ಒತ್ತಡದಿಂದ ನಿಯಂತ್ರಿಸುತ್ತೆ.